ಜಿಗಣಿಯಲ್ಲಿ ಸರ್ ನಾಲ್ಕು ನಾಲ್ವರು ಬಾಂಗ್ಲಾ ಪ್ರಜೆಗಳು ಅರೆಸ್ಟ್ ಆಗಿದ್ದಾರೆ. ಅದರಲ್ಲಿ ಒಬ್ಬ ಪಾಕಿಸ್ತಾನದವರು ಅನ್ನೋದು ಗೊತ್ತಾಗಿದೆ ಸರ್. ಎರಡ್ ಸಾವಿರದ ಹದಿನೆಂಟರಿಂದನೂ ಬೆಂಗಳೂರಲ್ಲಿ ಇದ್ರು ಅಂತ ಸರ್.
ಅವರು ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅವರು ಹತ್ತು ವರ್ಷದಿಂದ ಇಂಡಿಯಾ ದೇಶದಲ್ಲಿ ಇದ್ರು ಅಂತ, ಇಂಡಿಯಾನಲ್ಲಿದ್ದರು. ಅವರು ಬೆಂಗಳೂರಿಗೆ ಬಂದು ಒಂದು ವರ್ಷ ಆಗಿದೆ. ಅವರು ಮೂರು ಜನನೋ ನಾಲ್ಕು ಜನನೋ ಕಸ್ಟಡಿಗೆ ತೊಗೊಂಡಿದ್ದಾರೆ. ಅವರನ್ನೇ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಅವ್ರನ್ನ ಯಾತಕ್ಕೆ ಬಂದಿದ್ರು, ಹೆಂಗೆ ಬಂದರು, ಒಂದು ವರ್ಷದಿಂದ ಬೆಂಗಳೂರಿಗೆ ಬಂದರು. ಒಂದು ವೇಳೆ ಅವರು ಗೊತ್ತಿಲ್ಲ ನನಗೆ ಡೆಫಿನೆಟ್ ಇನ್ಫಾರ್ಮೇಷನ್, ಹತ್ತು ವರ್ಷದಿಂದ ಇದ್ದರು ಅಂತ ಒಂದು ಇನ್ಫಾರ್ಮೇಷನ್. ಒಂದು ವೇಳೆ ಹತ್ತು ವರ್ಷದಿಂದ ಇರೋದೇ ಸತ್ಯ ಆಗಿದ್ದರೆ, ಹತ್ತು ವರ್ಷದಿಂದ ಯಾಕೆ ಅವರು ಯಾರೂ ಕೂಡ ಇಂಟೆಲಿಜೆನ್ಸ್ ಏಜೆನ್ಸಿಯಲ್ಲೂ ಕೂಡ ಅವ್ರನ್ನ ಇದು ಮಾಡಲಿಲ್ಲ ಅಂತ. ಅವರು ಎಲ್ಲಿವರೆಗೆ ಹೋಗಿದ್ದಾರೆ ಅಂದರೆ ಪಾಸ್ಪೋರ್ಟನ್ನು ಮಾಡ್ಕೊಳ್ಳೋವರೆಗೂ ಹೋಗಿದ್ದಾರೆ.
ಆಧಾರ್ ಕಾರ್ಡ್ ಕೂಡ ಇದೆ ಸರ್.
ಪಾಸ್ಪೋರ್ಟೇ ಅಂದರೆ ಇನ್ನು ಆಧಾರದ ಪಾಸ್ಪೋರ್ಟು ಭಾಳ ಸ್ಕ್ರೂಟಿನಿ ಮಾಡಿ ಮಾಡಿಕೊಡ್ತಾರೆ. ಅಂಥದ್ರಲ್ಲಿ ಪಾಸ್ಪೋರ್ಟೇ ಮಾಡ್ಕೊಂಡಿದ್ದಾರೆ. ಆಮೇಲೆ ಆಧಾರ್ ಕಾರ್ಡ್ಗಳು, ಏನೇನು ಕಾರ್ಡು, ಆಮೇಲೆ ಹೆಸರುಗಳು ಬದಲಾಯಿಸಿದ್ದಾರೆ, ಹೆಸರು ಬದಲಾಯಿಸ್ಕೊಂಡಿದ್ದಾರೆ. ರೆಸ್ಟೋರೆಂಟು ಏನೋ ನಡೆಸ್ತಾ ಇದ್ದಾರೆ ಅಂತ ನಡೆಸ್ತಿದ್ರು ಅಂತ ಹೇಳಿದರು. ಅದರಿಂದ ನೋಡೋಣ, ಅದು ಇನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಆದಮೇಲೆ ಏನು ಇನ್ಫಾರ್ಮೇಷನ್ ಬರುತ್ತೆ ಅಂತ ನೋಡೋಣ.
ಫ್ರೇಸರ್ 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 ಟೌನಲ್ಲಿ ಸರ್, ಫ್ರೇಸರ್ ಟೌನಲ್ಲಿ ಪೊಲೀಸ್ ಕ್ವಾರ್ಟರ್ಸ್ಗಳು ಸರ್ ಬಹಳ ದುಸ್ಥಿತಿಯಲ್ಲಿ ಇದಾವಂತೆ.
ಸರ್, ಈಗ ಅವರು ಬಾಂಗ್ಲಾದೇಶದಿಂದ ಮೂಲಕ ಬಂದಿರಂತಾರೆ ಅಂತ
ಮೂವತ್ತಾರು ಫ್ರೇಸರ್ ಟೌನಲ್ಲಿ ಮೂವತ್ತಾರು ಪೊಲೀಸ್ ಕ್ವಾರ್ಟರ್ಸ್ಗಳು ಬೀಳೋ ಪರಿಸ್ಥಿತಿಯಲ್ಲಿ ಇದಾವಂತೆ ಸರ್. ಏನು ಕ್ರಮ ಏನಂತ ಬಹಳ ಆತಂಕದಲ್ಲಿದ್ದಾರೆ ಪೊಲೀಸ್.
ಇಲ್ಲ, ನಾವು ಕಳಿಸ್ತೀನಿ, ಯಾರನ್ನಾದ್ರೂ ನಮ್ಮ ಹಿರಿಯ ಅಧಿಕಾರಿಗಳನ್ನ ಕಳಿಸ್ತೀನಿ, ಇಲ್ಲಾಂದ್ರೆ ನಾನೇ ವಿಸಿಟ್ ಮಾಡ್ತೇನೆ ಒಂದ್ಸಾರಿ. ವಿಸಿಟ್ ಮಾಡಿ ಅದಕ್ಕೆ ಸೂಕ್ತ ನಿರ್ದೇಶನ ಕೊಡ್ತೇನೆ.
ಸರ್. ಈಗ ಬಾಂಗ್ಲಾದೇಶದ ಮೂಲಕ ಅವರು ಭಾರತಕ್ಕೆ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ ಸರ್. ಬಾಂಗ್ಲಾದೇಶ ಒಂದು ಕಳ್ಳದಾರಿ ಆಗ್ತಾ ಇದೆ ಸರ್ ಭಾರತ ಭಾರತಕ್ಕೆ
ಇಲ್ಲ, ಭಾಳ ಜನ ಬಾಂಗ್ಲಾದೇಶದವರು ಬಂದಿದ್ದಾರೆ.
ಹಾಂ ಸರ್.
ಭಾಳ ಜನ ಬಾಂಗ್ಲಾದೇಶದವ್ರು, ನಾವು ಪ್ರತಿನಿತ್ಯ ಬಾಂಗ್ಲಾದೇಶದವ್ರನ್ನ ಬೆಂಗಳೂರಿನಲ್ಲೂ ಕೂಡ ನಾವು ಹಿಡಿತಾನೆ ಇದ್ದೀವಿ, ಡಿಪೋರ್ಟ್ ಮಾಡ್ತಾನೆ ಇದ್ದೀವಿ, ಬರ್ತಾ ಇರ್ತಾರೆ. ಅಲ್ಲಿ ಬಾಂಗ್ಲಾದೇಶದಲ್ಲಿ ಸ್ವಲ್ಪ ಒಂದು ಬಾರ್ಡರು ಸ್ವಲ್ಪ ಪೋರಸ್ ಇದೆ ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ಅವರು ಬಾರ್ಡರ್ನ ಟೈಟ್ ಮಾಡಬೇಕು. ಅದು ಗೌರ್ಮೆಂಟ್ ಆಫ್ ಇಂಡಿಯಾ, ಮಿಲ್ಟ್ರಿ ಅವೆಲ್ಲ ಮಾಡಬೇಕಾಗುತ್ತೆ.
ಅದು ಕೇಂದ್ರದ ಗಮನಕ್ಕೆ ತರ್ತೀರಾ?
ನಾವು ಕನ್ ಕಂಟಿನ್ಯೂಸ್ ಆಗಿ ತರ್ತಾನೆ ಇರ್ತೀವಲ್ಲ.
ಹಾಂ ಸರ್.
ನಮ್ಮ ಬೆಂಗಳೂರಿನಲ್ಲಿ ಈಗ ನನಗೆ ಮಾಹಿತಿ ಇರೋ ಸುಮಾರು ಜನ ಇದ್ದಾರೆ ಅಂತ ಹೇಳ್ತಾರೆ. ನಾವು ಅವ್ರನ್ನ ಸ್ಕ್ರೀನ್ ಮಾಡಿ ಪ್ರತಿ ನಿತ್ಯನೂ ಕೂಡ ಮಾನಿಟ್ರ್ ಮಾಡಿ ಯಾರ್ಯಾರು ನಮಗೆ ಸಿಗ್ತಾರೆ ಅವ್ರನ್ನ ಅರೆಸ್ಟ್ ಮಾಡಿ ಡಿಪೋರ್ಟ್ ಮಾಡ್ತೀವಿ. ಡಿಪೋರ್ಟ್ ಮಾಡಿ ಅವ್ರಿಗೆ ಇವ್ರಿಗೆ ಬ ಬಾಂಗ್ಲಾದೇಶದ ಹೈ ಕಮಿಷನ್ಗೂ ಕೂಡ ತಿಳಿಸ್ತೇವೆ, ಗೌರ್ಮೆಂಟ್ ಆಫ್ ಇಂಡಿಯಾಗೂ ತಿಳಿಸ್ತೇವೆ. ಅದು ಅವರು ಬಾರ್ಡ್ರ್ನಲ್ಲಿ ಟೈಟ್ ಮಾಡಬೇಕು.